ನೀವು ಕೇಳಿದಂತೆ ಜೆಡಿಯುನ ಎಷ್ಟು ಶಾಸಕರು ಹೋಗ್ತಾರೆ ಅಂತಕ್ಕಂಥದ್ದು, ಇಲ್ಲಿಯವರೆಗೆ ಜೆಡಿಯುನ ಯಾವುದೇ ಶಾಸಕರು ಪಾರ್ಟಿ ಲೈನ್ ಬಿಟ್ಟು ವ್ಯತಿರಿಕ್ತವಾಗಿ ನಿರ್ಣಯ ತೆಗೆದುಕೊಳ್ತಾರೆ ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಪ್ರಾಯಶಃ ರಾಜ್ಯಪಾಲರ ಭೇಟಿಯ ನಂತರ ಸರ್ಕಾರ ರಚನೆಯ ಹಕ್ಕನ್ನ ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ಕೆಲ ವ್ಯತಿರಿಕ್ತ ಬೆಳವಣಿಗೆಗಳು ನಡೆದ್ರೂ ಆಶ್ಚರ್ಯ ಇಲ್ಲ.
ಇನ್ನು ಈ ಸಂದರ್ಭದಲ್ಲಿ ಜೆಡಿಯು ಅಂತ ಸುಮ್ಮನೆ ಕೂರಲ್ಲ ಅನ್ಸುತ್ತೆ. ಅದು ಪ್ರಭಾವಿ ರಾಜಕಾರಣಿ, ಚಾಣಕ್ಯ ರಾಜಕಾರಣಿ ಅಂತಾನೆ ಹೇಳ್ತಾರೆ ಲಾಲೂ ಪ್ರಸಾದ್ ಯಾದವ್ ಅವರನ್ನ. ಅವ್ರು ಏನೆಲ್ಲ ಲೆಕ್ಕಾಚಾರ ಮಾಡ್ಕೊಂಡಿರ್ಬೋದು ಈ ಸಂದರ್ಭದಲ್ಲಿ ಅಂತ?
ಪ್ರಗತಿ, ಲಾಲೂ ಪ್ರಸಾದ್ ಯಾದವ್ ಕೂಡ ಜೆಡಿಯುನ ಕೆಲ ಶಾಸಕರನ್ನ ಸೆಳೆಯುವ ಪ್ರಯತ್ನವನ್ನ ಕಳೆದ ಒಂದು ತಿಂಗಳಿಂದ ಮಾಡ್ತಾ ಇದ್ರು. ಒಂದು 20 ದಿನಗಳ ಕೆಳಗಡೆ ಲಲ್ಲನ್ ಸಿಂಗ್ ರನ್ನ nitish kumar ಬದಲಾಯಿಸಿದ್ರು. ಅದಕ್ಕೆ ಮುಖ್ಯ ಕಾರಣ ಬಿಜೆಪಿ ಜೊತೆ ಹೋಗುವಾಗ ಲಲ್ಲನ್ ಸಿಂಗ್ ಅಡೆತಡೆ ಒಡ್ಡಬಹುದು ಅಂತಕ್ಕಂತ ಆತಂಕ. ಯಾಕಂದ್ರೆ ಲಲ್ಲನ್ ಸಿಂಗ್ ಲಾಲು ಯಾದವ್ ಜೊತೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಆತ್ಮೀಯರಾಗಿದ್ದಾರೆ. ಹೀಗಾಗಿ ಲಾಲೂ ಪ್ರಸಾದ್ ಯಾದವ್ ಕೂಡ ಒಂದು ಪ್ರಯತ್ನವನ್ನ ನಡೆಸಿದ್ದಾರೆ. ಯಾದವ ಸಮಾಜದ ಹೆಸರು ಹೇಳಿ ಒಂದಿಷ್ಟು ಶಾಸಕರನ್ನು ಬಿಜೆಪಿಯಿಂದ, ಮುಸ್ಲಿಂ ಶಾಸಕರನ್ನ ಜೆಡಿಯುಯಿಂದ ಸೆಳೆಯುವ ಪ್ರಯತ್ನವನ್ನ ಲಾಲೂ ಪ್ರಸಾದ್ ಯಾದವ್ ಮುಂದುವರೆಸಿದ್ದಾರೆ. ಆದರೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರುವಾಗ ಎಷ್ಟರ ಮಟ್ಟಿಗೆ ಆ ಶಾಸಕರನ್ನ ಪೋಚ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಕುತೂಹಲದ ಸಂಗತಿ. ಪ್ರಗತಿ.
ಪ್ರಶಾಂತ್ ನಾಥ್, ಈಗ ಲೋಕಸಭೆ ಚುನಾವಣೆ ಹತ್ತಿರ ಆಗ್ತಾ ಇರೋದ್ರಿಂದ ಸಹಜವಾಗಿ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ ಕುತೂಹಲ ಇದ್ದೇ ಇರುತ್ತೆ. ಈ ಕ್ಷಣದಲ್ಲಿ ಅದ್ರ ಬಗ್ಗೆ ಹೇಳೋದಾದ್ರೆ?
ಪ್ರಗತಿ, ಈಗಾಗಲೇ ಬಿಜೆಪಿ ಒಂದು ಷರತ್ತನ್ನ ಇಟ್ಟಿತ್ತು, ಯಾವುದೇ ಕಾರಣಕ್ಕೂ nitish kumar ಅನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಲ್ಲ ಅಂತ. ಅದಕ್ಕೆ nitish kumar ಒಪ್ಲಿಲ್ಲ. nitish kumar ಹೇಳಿದ್ರು 2025ರವರೆಗೆ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂದ್ರೆ ಮಾತ್ರ ಮೈತ್ರಿ ಅಂದಾಗ ಬಿಜೆಪಿ ಅದನ್ನ ಒಪ್ಪಿಕೊಂಡಿದೆ. ಇಬ್ರು DCMಗಳಿರ್ತಾರೆ, ಯಾರಿರ್ತಾರೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಯಾಕಂದ್ರೆ ಬಿಜೆಪಿ ಹೈಕಮಾಂಡ್ ಎಲ್ರಿಗೂ ಗೊತ್ತಿದೆ, ಕೊನೆ ಕ್ಷಣದಲ್ಲಿ ಅಚ್ಚರಿಯ ನಿರ್ಣಯಗಳನ್ನ ತೆಗೆದುಕೊಳ್ತದೆ. ಆದ್ರೆ ಒಂದಂತೂ ನಿಶ್ಚಿತ, ಲೋಕಸಭಾ ಚುನಾವಣೆಯ ಮುಂಚೆ ಬಿಜೆಪಿ ಮತ್ತು ಜೆಡಿಯು ಒಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು ಬಿಹಾರದಕ್ಕೆ ಸೀಮಿತವಾಗಿ ನೋಡಿದಾಗ ಆರ್ಜೆಡಿಗೊಂದು ದೊಡ್ಡ ಹೊಡೆತ, ರಾಷ್ಟ್ರೀಯ ರಾಜಕಾರಣವನ್ನ ನೋಡಿದಾಗ ಬಿಜೆಪಿಗೊಂದು ಲಾಭ, ಕಾಂಗ್ರೆಸ್ಗೊಂದು ದೊಡ್ಡ ನಷ್ಟ ಅನ್ನುವ ಸ್ಥಿತಿಯಲ್ಲಿ ಚಿತ್ರಣ ಕಾಣ್ತಾ ಇದೆ.
ಪ್ರಶಾಂತ್, ಈಗ NDA ಮಿತ್ರ ಪಕ್ಷಗಳ ಕತೆ ಏನು ಅಂತ? ಹಾಗಾದ್ರೆ ಅವರೆಲ್ಲರ ಮನ ಒಲಿಸಿದಾರ ಹಾಗಾದ್ರೆ ಅಮಿತ್ ಶಾ ಅವರು?
ಪ್ರಗತಿ, ಈಗಾಗಲೇ ನಿನ್ನೆ ಸಂಜೆ ಅಮಿತ್ ಶಾ, ಉಪೇಂದ್ರ ಕುಶ್ವಾಹ ಮತ್ತು ಚಿರಾಗ್ ಪಾಸ್ವಾನ್ ಮತ್ತು ಜಿತಿನ್ ರಾಮ್ ಮಾಂಝಿ ಮೂವರನ್ನು ಕರ್ಕೊಂಡು ಮಾತನಾಡಿದ್ದಾರೆ. ಅದರಲ್ಲಿ ಉಪೇಂದ್ರ ಕುಶ್ವಾಹ ಮತ್ತು ಚಿರಾಗ್ ಪಾಸ್ವಾನ್ ಶತಾಯಗತಾಯ ಬಿಜೆಪಿ ಜೊತೆಗಿದ್ರು ಕೂಡ ಅವರು nitish kumar ಅನ್ನ ವಿರೋಧಿಸ್ತಾರೆ. ಹೀಗಾಗಿ ಅವ್ರೇನು RJD ತೆಕ್ಕೆಗೆ ಹೋಗ್ತಾರ ಅಂತಕ್ಕಂಥದ್ರ ಬಗ್ಗೆ ಕೂಡ ಸಾಕಷ್ಟು ಸ್ಪೆಕ್ಯುಲೇಷನ್ಸ್ಗಳು ಇವೆ. NDA ಪಾರ್ಟ್ನರ್ಸ್ಗಳನ್ನ ವಿಧಾನಸಭಾ, ಈಗ ಲೋಕಸಭಾ ಚುನಾವಣೆಯವರೆಗೆ ಬಿಜೆಪಿ ಮ್ಯಾನೇಜ್ ಮಾಡಬಹುದು, ವಿಧಾನಸಭಾ ಚುನಾವಣೆಗೆ ಹೊಸ ಸಮೀಕರಣಗಳ ಒಂದು ಕಾರಣದಿಂದ ಪಾಸ್ವಾನ್ ಮತ್ತು ಕುಶ್ವಾಹ ಲಾಲು ಪ್ರಸಾದ್ ಯಾದವ್ ಹತ್ರ ಹೋದ್ರು ಆಶ್ಚರ್ಯ ಇಲ್ಲ. ಆದ್ರೆ ಸದ್ಯಕ್ಕೆ ಲೋಕಸಭಾ ಚುನಾವಣೆಯವರೆಗೆ ಆ ಸಾಧ್ಯತೆಗಳು ಕಡಿಮೆ. ಪ್ರಗತಿ.
ಇನ್ನು ಪ್ರಶಾಂತ್ ನಾಥ್, ಜೆಡಿಯು ಮುಸ್ಲಿಂ ನಾಯಕರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ ಲಾಲು ಪ್ರಸಾದ್ ಯಾದವ್ ಅವರು, ಅವ್ರನ್ನ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರೋದು. ಹಾಗಾಗಿ ಈ ಮ್ಯಾಜಿಕ್ ಸಂಖ್ಯೆಗಳ ನಿಟ್ಟಿನಲ್ಲಿ ಹೈಡ್ರಾಮಾ ಆಗೋ ಸಾಧ್ಯತೆ ಇದೆಯಾ ಹಾಗಾದ್ರೆ?
ಪ್ರಗತಿ, ಒಂದು ರೀತಿಯಲ್ಲಿ ನೋಡಿದಾಗ ಬಿಜೆಪಿ ಜೆಡಿಯು ಬಳಿ ಸ್ಪಷ್ಟ ಬಹುಮತ ಇದೆ. ಜಿತೇನ್ ರಾಮ್ ಮಾಂಝಿಯವರ ಪಾರ್ಟಿಯ ಕೆಲ ಶಾಸಕರು ಕೂಡ ಇದ್ದಾರೆ. ಅವರ ಬೆಂಬಲದಿಂದ ಬಹುಮತಕ್ಕೆ ಬಿಜೆಪಿ ಮತ್ತು ಜೆಡಿಯುಗೆ ಸದ್ಯಕ್ಕೆ ಕೊರತೆ ಇಲ್ಲ. ಆದ್ರೆ ಜೆಡಿಯುನ ಕೆಲ ಶಾಸಕರು ಏನಾದರೂ ಬಂಡಾಯ ಇದ್ರೆ ಮಾತ್ರ ಬಿಜೆಪಿಗೆ ಸಮಸ್ಯೆ ಉಂಟಾಗ್ಲಿದೆ. ಅದರ್ವೈಸ್ ಮ್ಯಾಜಿಕ್ ನಂಬರ್ ಮುಟ್ಲಿಕ್ಕೆ ಬಿಜೆಪಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಆಗತ್ತೆ ಅನ್ನೋದು ಮೇಲ್ನೋಟಕ್ಕೆ ಅನಿಸ್ತಾ ಇಲ್ಲ. ಪ್ರಗತಿ.
ಎಸ್ ಪ್ರಶಾಂತ್, ನಾಳೆ ನೋಡಿದ್ರೆ ರಾಹುಲ್ ಗಾಂಧಿ ಅವರು ಬಿಹಾರಕ್ಕೆ ಹೋಗ್ತಾ ಇದ್ದಾರೆ. ಅಷ್ಟೊತ್ತಿಗೆ ದೊಡ್ಡ ಶಾಕ್ ಎದುರಾಗಿರುವಂಥದ್ದು INDIA ಮೈತ್ರಿಕೂಟಕ್ಕೆ. ಅದನ್ನ ಕಾಂಗ್ರೆಸ್ ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ, ಆ ಮೈತ್ರಿಕೂಟದ ಕತೆ ಏನು ಮುಂದೆ ಅಂತ?
ಪ್ರಗತಿ, ಒಂಥರ ಈ ಬಿಜೆಪಿಯ ಸ್ಟ್ರಾಟಜಿ ಹೆಂಗಿದೆ ಅಂದ್ರೆ, ಇಸ್ರೇಲ್ ಹಿಂದೆ ಅನೇಕ ರಾಷ್ಟ್ರಗಳ ನ್ಯೂಕ್ಲಿಯರ್ ಫೆಸಿಲಿಟಿಗಳನ್ನ ಡಿಸ್ಟ್ರಾಯ್ ಮಾಡತಕ್ಕಂತ ಸಂದರ್ಭದಲ್ಲಿ ವಿಮಾನಗಳ ಹಾರಾಟಕ್ಕೆ ಮುಂಚೆಯೇ ವಿಮಾನಗಳ ಹಾರಾಟ ಆಗ್ಲಾರ್ದಂತೆ ತಡೆಯುವ ಪ್ಲಾನ್ ಅನ್ನ ಮಾಡ್ತಾ ಇತ್ತು. ಬಿಜೆಪಿ ನಿಶ್ಚಿತವಾಗಿ INDI ಒಕ್ಕೂಟದ ಮೇಲೆ ಮಾಡಿರ್ತಕ್ಕಂಥ ಪ್ಲಾನ್ ಅದೇ. ಸ್ವಲ್ಪ ಮಟ್ಟಿಗೆ INDI ಒಕ್ಕೂಟ ಫ್ರೂಟ್ಫುಲ್ ಆಗ್ಬಹುದು ಅಂತಕ್ಕಂಥ ಸ್ಥಿತಿಯಲ್ಲಿ ಮಮತಾ ಬಿಟ್ಟೋದ್ರು, ಕೇಜ್ರಿವಾಲ್ ಬಿಟ್ಟೋದ್ರು, ಈಗ nitish kumar ಕೂಡ ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ಒಂದು ಮೊರಾಲ್ ಡೌನ್ ಆಗುತ್ತೆ ಇಂಡಿಯಾ ಒಕ್ಕೂಟದಂತಕ್ಕಂಥದ್ದು ಸ್ಪಷ್ಟ. ಬಿಜೆಪಿಗೂ ಕೂಡ ಅದು ಬಿಜೆಪಿಗೆ ಒಂದು ರೀತಿಯ ಲಾಭವಾದ್ರೆ ಕಾಂಗ್ರೆಸ್ಗೆ ಇದೊಂದು ರೀತಿಯ ನುಂಗಲಾರದ ತುತ್ತು. ಯಾಕಂದ್ರೆ nitish kumar ಅಂತ ಹಿರಿಯ ಸೋಷಿಯಲಿಸ್ಟ್, ಸೆಕ್ಯುಲರ್, ಡೆವಲಪ್ಮೆಂಟ್ ಓರಿಯೆಂಟೆಡ್ ನಾಯಕ ಬಿಟ್ಟು ಹೋಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಒಂದು ದೊಡ್ಡ ಹಿನ್ನಡೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಿಸಲಾಗ್ತಾ ಇದೆ.
Okay, thank you Prashant Nath ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.